ಇದು ಬೇರೆ ಸಮಾಜ ಬೇರೆ ಸ್ವಾಮಿ ಒಳಗೆ ನಾವ್ ಯಾವ ಬೇಕಾದಾಗ ಮಾತಾಡಬಹುದು ಅದಕ್ಕೇನದ ಮಾತಾಡ್ತೀನಿ ಅಂತಂದ್ರಿ ನೋಡ್ರಿ ಅಯ್ಯೋ ಅನ್ಬೇಡ್ರಿ ಮಾತಾಡ್ರಿ ಮಾತಾಡಕ್ರಿ ಆಶೀರ್ ಆದ್ರೆ ಆರಾಮ್ ನೋಡ ಅದೇ ಹೇಳಿದ್ರೆ ಬಸ್ ಎಲ್ಲ ಏನೇನ್ ಆಗ್ಯದಿಂದ ಇತಿಹಾಸ ಎಲ್ಲ ಹೇಳಿದ್ರು ಇಲ್ಲ ಬೇಡ ಪಾಟೀಲ್ ರೀ ಸಮಾಜ್ತದೆ ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದಾರೆ ಬಂದ್ರಿ ಅಂದ್ರೆ ಈ ಭಾಗದ ವೀರಶಿವಲಿಂಗಾಯತ್ ಸಮಾಜಕ್ಕೆ ವಿರುದ್ಧವಾಗಿ ಬಂದಂಗ ಬಂದಂಗಾಗ್ತದೆ ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆ ಒಳಗಾಗಿದೀವಿ ಇವ್ರ ಯಾರ್ರೀ ಒಬ್ಬ ಸ್ವಾಮೀಜಿಗೆ ಬಸವಂತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಹ್ಮ್ ತಪ್ಪ ಗೊತ್ತಿಲ್ಲಾರದ ಸ್ವಾಮಿ ಆಗ್ಲಾಕ್ ಸಾಧ್ಯನಾ ಇಂತವು ಮಾತಾಡೋದು ಒದ್ದು ಒಳಗಾ ಎಲ್ಲ ಒಂದು ಕೋಟಿ ಇಪ್ಪತ್ ಲಕ್ಷ ದಲಿತ ಮುಸ್ಲಿಂ ಇದೀವಿ ಸಾಟ್ ಲಾಕ್ ಲಿಂಗಾಯತ್ ನೀವೇನ್ ಮಾಡ್ತೀರಿ ಟಿಪ್ಪು ಕಡ್ಡ ತಗೊಂಡ್ ಬಂದ್ರೆ ಓಡ್ ಹೋಗ್ತೀರಿ ಮಕ್ಕಳೇ ಅದು ನಾನು ಸಂಬಂಧಿರೋದ್ರಿಗೆ ಸಂಬಂಧ ಇಲ್ಲಂದ್ರೆ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದೆ ಹಾಕ್ರಿ ಅಂತ ಹೇಳಕ್ ಬರ್ತದೆ ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡಿದ್ರೆ ಮನುಷ್ಯ ಅಲ್ಲಂದ್ರೂ ಕೂಡ ಒಳಗ್ ಹಾಕ್ಬೇಕು ಕೇಸ್ ಹಾಕ್ಸ್ಬೇಕು ಕರೆಕ್ಟ್ ಕೇಸ್ ಹಾಕಿ ಹಾಕ್ಸಲಿಲ್ಲ ಪೊಲೀಸ್ ಆರಾಮಗಿರಿಗ ಬಿಡಲ್ಲ ಅಂತಾರೆ ಮಹಿಳಾ ಡಿ ಸಿ ಮಹಿಳಾ ಡಿ ಸಿ ಕಪಾಳ ಅಂತ ಭಾಷಣ ಮಾಡ್ತಾರೆ ಹ್ಮ್ ಇಂಥವ್ರನ್ನ ಯಾಕೆ ಇವ್ರು ಬಾಯಿ ಮುಚ್ಕೊಂಡ್ ಕುತ್ಕೊಳ್ತಾರೆ ಮಟ್ಟ ಯಾಕಿಲ್ಲ ರಾಧಾಕೃಷ್ಣ ಒಳ್ಳೆ ಬಾಳ ಒಳ್ಳೆ ರಾಧಾಕೃಷ್ಣ ಅವ್ರು ಅವ್ರಿಗೆ ಬಂದ್ರೆ ಗೆದ್ದ್ ಬಂದ್ರೆ ಹಳೇ ಅಮ್ಮ ಅವನ್ ಮಾತು ಕೇಳಾರ್ದೆ ರಾಜಕೀಯ ಮಾಡ್ತಾರೀ ರಾಧಾಕೃಷ್ಣ ಹಳೇ ಅಮ್ಮವ್ ಮಾತು ಮಾತಾಡ್ತಾರ ಅಬ್ಬಳ ಅಬ್ಬ ಒಂದ್ ಕೆಲ್ಸ ಮಾಡ್ತೀನ ನಾನ್ ನಾನು ನೋಡ್ರಿ ಕೂಡ ನಾ ಆಜಿ حضرتك ಕರಿಗೆ ಸರ್ ರಾಧಾಕೃಷ್ಣ ನಾವು ನೀವು ಊರ ಮುಂದೆ ಕೂತ ನಾವು ಇದರ ಬಗ್ಗೆ ಇಲ್ಲ ಸರ್ ದಯವಿಟ್ಟು ಬರಬೇಡ್ರಿ ಈಗ ಈ ಸಂದರ್ಭದಾಗ ಬರಬೇಡ್ರಿ ಸಂದರ್ಭದಕ್ಕೆ ನಾವು ಮತ್ತೆ ನಿಮಗೆಲ್ಲ ಭೇಟಿ ಆಕ್ತಿವಿ ಮಾತಾಡ್ತೀವಿ ನಾನೇ ನಿಮ್ಮನಿಗೆ ಮನೆಗೆ ಇಲ್ಲ ಇಲ್ಲ ಈ ಸಂದರ್ಭಕ್ಕೆ ಬಂದ್ರೆ ಇಡಿ ವೀರಶೈವ ಸಮಾಜ ನಿಮ್ಮ ವಿರುದ್ಧ ನಿಲ್ಲಬೇಕಾಗುತ್ತದೆ ನಿಲ್ಲುತ್ತದೆ ತಪ್ಪು ಸಂದೇಶ ಒಡ್ತಾರೆ ನಮ್ದೊಂದು ಓಡ್ರಪ್ಪ ಇಲ್ಲಿ ಇಲ್ಲ ಇಲ್ಲ ನಾವು ಇಲ್ಲಿಗೆ ಓಡಿರಲ್ಲ ಗಣಪತಿಗನು ಓಡಿರಲ್ಲ ಎರಡನ್ನೂ ನಾವು ಆರಾಧಿಸುವರು ಪೂಜಿಸುವರು ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬ್ಯಾಡ್ರಿ ಇದೊಂದು ನಿಮಗೆ ನಾನು ಕೇಳ್ಕೊಳ್ತಾ ಇದೀನಿ ಏನ್ ಆಗೋದು ಆಗ್ಲಿ ನಿರ್ಣಯ ಆಗುತ್ತೆ ನಮ್ಗೂ ನಿಮ್ ಪ್ರೀತಿ ಇಷ್ಟೇ ದೂರದ ಸ್ವಲ್ಪ ಅವರು ಬಹಳ ಬಹಳ ಪರಿಸ್ಥಿತಿ ಹದಗೆಡಿಸಿಲ್ಲೆದ ನೀವೇನ್ರಿ ಸೀನಿಯರ್ ಇದೀರಿ ನೀವು ನಿಮ್ಗಿಂತೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ಅವರಿಗೆ ನೀವ್ ಯಾಕೆ ಇಷ್ಟು ಉದ್ದ ನಾಲಿಗೆ ಬಿಡ್ಲಾಕ್ ಅವ್ರಿಗೆ ಅವಕಾಶ ಕೊಡ್ತೀರಿ

ತತ್ವಕ್ಕೆ ನಾವು ರಾಧಾಕೃಷ್ಣನ್ ಸರ್ವಾಗಿ ಮಾಡುವ ಅಯ್ಯೋ ಶಿವ ಹಂಗೆಲ್ಲ ನೀವು ಮಾತಾಡೋದು ಸಮಾಜ ನಿರ್ಣಯ ಮಾಡಿದ್ರೆ ಸಮಾಜ ಏನ್ ನಿರ್ಣಯ ಮಾಡ್ತದೆ ತೇಪ್ ಕೊಡ್ತಾರ ಅದನ್ನ ನಾವು ಪಾಲಿಸ್ ರಾಧಾಕೃಷ್ಣ ನಾವು

ಯಾರು ಹೋಗ್ಸಿ ನಿಮ್ಗೆ ಏನ್ ಕೆಲಸ ಹೋಗ್ಸಾರ ಪ್ರಾಮಾಣಿಕವಾಗಿ ಮಾಡಿರಿ ಸಾಕು ನನ್ ಯಾರು ಹೋಗ್ಸಿನ್ರಿ ಕೂಡ ತಿನ್ರಿ ದೇವಸ್ ಭರ್ಷ್ ಆ ದೇವ್ರ್ ಬರ್ಷ ತಿನ್ನ ಅದ ಮಾಡ್ತೇನೆ

ಇದೊಂದು ನಂತರ ಎಂದೂ ಕೇಳಿಲ್ಲ ಅಂತ ನಿಮ್ಗೆ ದಯವಿಟ್ಟು ರಾಧಾಕೃಷ್ಣ ಪಡ್ಕೊಳ್ಳೋದ್ ಯಾರಪ್ಪ ದಯವಿಟ್ಟು ಅಲ್ಲಿ ಸಮಾಧಾನ ತಗೋಪ್ಪ ಸಮಾಧಾನ ಸಮಾಧಾನ ದಯವಿಟ್ಟು ನಾನ್ ನಾನ್ ಇತ್ತಿನ ದಯವಿಟ್ಟು